ಹೌಸ್ ಫ್ಲೈಗೆ, ಫೆರೋಮೋನ್ಗೆ ಅಂತ 3 ಪೇಟೆಂಟ್ ಬಂದಿರೋ ಫಸ್ಟ್ ಕಂಪನಿ ನಮ್ದೆ. ಎಲ್ಲಾದ್ರೂ ಇದ್ರೆ ಗೂಗಲ್ ಮಾಡಿ ನೀವೇ ಕೊಡಿ, ನಾನು ಮತ್ತೆ ಚಾಲೆಂಜ್ ತರಾನೇ ಕೇಳ್ತೀನಿ. ಓಕೆ ಸರ್, ಇದು ಅದಕ್ಕೆ ಆ ಪ್ರೈಸ್ ಬೇಕು ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡಿ.
ಇದ್ರಲ್ಲಿ ನಾವು ಬೇರೆ ಇದು ಖಾಲಿ ಆದ್ಮೇಲೆ ಬೇರೆ ನಾವು ಏನು ಯೂಸ್
ಪರ್ಚೇಸ್ ಮಾಡ್ಬೇಕು, ಸಪ್ರೇಟ್ ಇದು ತಗೋಬೇಕು.
ಮೇಡಮ್, ಇದ್ರಲ್ಲಿ ಎಷ್ಟು ಸೈಜ್ ಇರುತ್ತೆ?
ನಿಮ್ಮ ಲೊಕೇಶನ್ ಹತ್ರ ಫರ್ಟಿಲೈಸರ್ ಶಾಪ್ ಇರುತ್ತಲ್ಲ, ಗೊಬ್ಬರದ ಅಂಗಡಿ, ಅಲ್ಲಿ ಸಿಗುತ್ತೆ. ಸಿಗ್ಲಿಲ್ಲ ಅಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕಾಲ್ ಮಾಡಿದ್ರೆ ನಿಮಗೆ ಹೋಮ್ ಡೆಲಿವರಿನೇ ಮಾಡ್ತೀವಿ. ಏನ್ ಸರ್ ಇದಾ?
ಹಾಕಿ ಮ್ಯಾಮ್,
ಚಿಕ್ಕದಾದ್ರೆ 100 ರೂಪಾಯಿ.
ಹಾಕಿ ಮ್ಯಾಮ್.
ಇದು 100 ರೂಪಾಯಿ, ದೊಡ್ಡ ಸೆಟ್ ಆದ್ರೆ 200 ರೂಪಾಯಿ.
ಚಿಕ್ಕದೈತಾ ಇದರಲ್ಲಿ? ಇದರಲ್ಲಿ ಇನ್ನೂ ಚಿಕ್ಕದೇನಾದ್ರು ಇದೆಯಾ? ಸಿಂಗಲ್?
45 ದಿನ ಕೆಲಸ ಮಾಡುತ್ತೆ. ಬಿಸ್ಕೆಟ್ ಮತ್ತೆ ತಗೋಬೇಕು.
ಸಾಯಂಕಾಲ ಹೋಗೋವಾಗ ಮರಿಬಾರ್ದಿದು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ವೈದ್ಯಕೀಯ ಸೇವಾ ಕೇಂದ್ರ ಅಂತಿದೆಯೋ ಇದು ಬಂದು ನಮ್ಮ GKVKಯಲ್ಲಿ ಇರ್ತಕ್ಕಂಥದ್ದು. ಇದು GKVKಯಲ್ಲಿ ಇರ್ತಕ್ಕಂಥದ್ರಲ್ಲಿ ತುಂಬ ಒಂದು ಖುಷಿ ಆಗೋದೇನಂತಂದರೆ, ಆಲ್ಮೋಸ್ಟ್ ನಾವು ಎಲ್ಲ ಕಡೆ ಹೋಗಿದ್ದೀವಿ, ಎಲ್ಲ ಕಡೆ ವೀಡಿಯೋ ಮಾಡಿದ್ದೀನಿ, ಪ್ರತಿಯೊಂದು ಸ್ಟಾಲ್ನು ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಪರ್ಪಸ್ ಏನಕ್ಕೆ ಅಂದರೆ ಅಲ್ಲಿ ಏನು ನಡೀತದೆ, ಎಷ್ಟು ದುಡ್ಡಿದೆ, ಪ್ರತಿಯೊಂದನ್ನು ಕೂಡ ನಾನು ಚೆಕ್ ಮಾಡ್ತಾಯಿದ್ದೀನಿ. ಆದರೆ ಇಲ್ಲಿ ಬಂದಾಗ ಇಲ್ಲೂ ಕೂಡ ಒಂದು ಫ್ರೀ ಆಫ್ ಕಾಸ್ಟಲ್ಲಿ, ಅಂದರೆ ಉಚಿತವಾಗಿ ಒಂದು ಕಣ್ಣು ಟೆಸ್ಟಿಂಗ್ ಆಗ್ಬೋದು, BP sugar ಆಗ್ಬೋದು, ಪ್ರತಿಯೊಂದನ್ನು ಕೂಡ ಇಲ್ಲಿ ಮಾಡ್ತಿದ್ದಾರೆ. ನೆಕ್ಸ್ಟು ಇನ್ನು 2 ಡೇಸಲ್ಲಿ ಯಾರೇ ಬರ್ತಕ್ಕಂಥವ್ರಿದ್ರು ಧಾರಾಳವಾಗಿ ಇಲ್ಲಿ ಬಂದು ಟೆಸ್ಟಿಂಗ್ ಮಾಡಿಸ್ಬೋದು. ಹಂಗಾಗಿ ನೋಡಿ, ನಮ್ಮ ಸ್ನೇಹಿತರು ಆಲ್ರೆಡಿ ಕಣ್ಣ ಟೆಸ್ಟ್ ಮಾಡಿಸೋದಕ್ಕೆ ಅವ್ರ ಹೆಸರು ಸಮೇತ ಬರ್ಸ್ಕೊಂಡು ತೊಗೊಂಬಂದ್ಬಿಟ್ಟಿದ್ದಾರೆ. ಈಗ ಅವರು ಇದಕ್ಕೆ ಫ್ರೀ, ಯಾವುದೇ ದುಡ್ಡಿಲ್ಲ. ಹಂಗಾಗಿ BP ಅಥವಾ ಶುಗರ್ ಬೇರೆ ಯಾವುದನ್ನೇ ಟೆಸ್ಟ್ ಮಾಡಿಸಿದ್ರು ಸೊ ಇಲ್ಲಿ ಯಾವುದೇ ಅಮೌಂಟ್ ಇಲ್ಲ. ಅಂದರೆ 2 ದಿನದಲ್ಲಿ ಏನು ಶನಿವಾರ ಭಾನುವಾರ ಇನ್ನೇ ಇದೆಯೋ ಅವಾಗ ಬಂದರೆ ಅದು ಫ್ರೀಯಾಗಿರುತ್ತೆ. ಆ ಥರ ಒಂದು ಫೆಸಿಲಿಟಿ ಇದೆ. ತುಂಬ ಒಂದು ಖುಷಿ ಆಗುತ್ತೆ. ನೋಡ್ತಾ ಇರ್ಬೋದು, ಕೃಷಿ ವಿಶ್ವವಿದ್ಯಾಲಯದ ಯಾವುದು
ಯಾವುದು ಯೂಟ್ಯೂಬ್ ಚಾನಲ್?
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ನೋಡಿ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರು ಜೊತೆಗೆ ನಮ್ಮ ಪ್ರೀತಿಯ ಒಂದು ಬ್ರದರ್ ಅಂತಲೇ ಹೇಳ್ಬೋದು. ಅಣ್ಣ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ.
ನೋಡಿ, ಇಡೀ GKVKಲೆಲ್ಲ ಸ್ಟಾಲ್ಗಳನ್ನ ಹಾಕ್ಕೊಂಡಿದ್ದಾರೆ, ಸೇಲ್ ಮಾಡ್ತಿದ್ದಾರೆ, ಸೇಲ್ಸಿಂಗ್ ನಡೀತಿದೆ, ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಒಂದು ತಂಡ ರೈತರ ಪರವಾಗಿ ರೈತರಿಗೆ ಬಂದಿರತಕ್ಕಂಥವ್ರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಅಂದರೆ ಇಲ್ಲಿರೋವರೆಗೂ ಆದ್ರೂ ಅಟ್ಲೀಸ್ಟ್ ಒಂದು ಕಣ್ಣಿಂದ ಆಗ್ಬೋದು, BP sugar ಆಗ್ಬೋದು, ತುಂಬ ಒಂದು ಖುಷಿ ಆಗ್ತಿದೆ. ಏನು ಅನಿಸುತ್ತೆ ನಿಮಗೆ?
ಇದೆಲ್ಲ ಮಾಡೋದ್ರಿಂದ ಜನಗಳಿಗೆ ಅನುಕೂಲ ಆಗುತ್ತೆ, ಒಳ್ಳೆಯದು.
ಓಕೆ,
ಮತ್ತು ಇಂಥವೆಲ್ಲ ನಡೆದರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಅಭಿಪ್ರಾಯ.
ಅಭಿಪ್ರಾಯ. ಓಕೆ, ಯಾವಾಗ ಬಂದ್ರಿ ಊರಿಂದ?
ಊರಿಂದ ಬಂದು ಒಂದು 10 ಗಂಟೆ.
10 ಗಂಟೆಗೆ ಬಂದ್ರಾ? ಓಕೆ, ಬನ್ನಿ. ಇವಾಗ GKVK ಬಂದಿದ್ದೀರಾ, ನಿಮಗೆ ಮೊದಲನೇದಾಗಿ ಸುಸ್ವಾಗತ. ತುಂಬ ಒಂದು ಖುಷಿ ಆಗ್ತಿದೆ. ಏನಕ್ಕೆ ಅಂತಂದರೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸ್ಟಾಲು, ಪ್ರತಿಯೊಂದು ವಿಚಾರವನ್ನು ನಾವು ನೋಡಿದಾಗ ಅವ್ರದ್ದೇ ಆದ ಬ್ರ್ಯಾಂಡ್ನ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ, ಪ್ರತಿಯೊಂದನ್ನು ಎಸ್ಟಾಬ್ಲಿಷ್ ಮಾಡ್ತಿದ್ದಾರೆ, ಅವ್ರವ್ರದನ್ನ ಏನು ಅವ್ರಿಗೆ ಅನುಕೂಲ ಆಗತಕ್ಕಂಥದ್ದನ್ನು ಮಾಡ್ತಿದ್ದಾರೆ. ಫಸ್ಟ್ ಟೈಮ್ ನಾನು ನೋಡಿದಾಗ, ಪ್ರತಿ ವರ್ಷ ಇರ್ಬೋದೇನೋ, ಬಂದಿರಲಿಲ್ಲ ನಾವು. ಈ ವರ್ಷ ಖುಷಿ ಆಗ್ತಿದೆ. ಉಚಿತವಾಗಿ BP sugar ಆಗ್ಬೋದು, ಕಣ್ ಟೆಸ್ಟಿಂಗ್ ಆಗ್ಬೋದು, ಎಲ್ಲ ನಡೀತಿದೆ. ಏನು ಅನ್ಸುತ್ತೆ ಮ್ಯಾಮ್ ನಿಮಗೆ?
ಇದು ಆಕ್ಚುಲಿ ಆಯ್ತಾ, ನಾನು ನಿಮ್ಗೆ ಕೇಳ್ತಾ ಇರೋ ಏನಿದ್ದಾರೆ, ನೀವು ಬಂದು ಇಲ್ಲಿ ಕೇಳ್ತಾ ಇದ್ದಾರಲ್ಲ, ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಒಂದು ಮ್ಯಾಟರ್. ಎರಡನೇದಾಗಿ ಏನು ಅಂತಂದ್ರೆ, ನಮ್ಮ ಒಂದು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ವತಿಯಿಂದ ನಮ್ಮ ರೈತರಿಗೆ ಆಯ್ತಾ, ಸ್ಪೆಷಲಿ ಆಯ್ತಾ ರೈತರನ್ನ ಒಂದು ದೃಷ್ಟಿನಲ್ಲಿ ಇಟ್ಕೊಂಡು ಅವ್ರಿಗೆ ಅವರ ಹಳ್ಳಿಗಳಲ್ಲಿ ಕೆಲವೊಂದು ಫೆಸಿಲಿಟೀಸ್ ಆಯ್ತಾ ಇರೋದಿಲ್ಲ.
ಓಕೆ
ಆ ಫೆಸಿಲಿಟೀಸ್ ಯಾವಾಗ ಇರೋದಿಲ್ವೋ ಅವ್ರು ಆಕ್ಚುಲಿ ಆಯ್ತಾ ಹೋಗಿ ತೋರಿಸ್ಕೊಳ್ಳೋಷ್ಟು ಒಂದು ಶಕ್ತಿನೂ ಇರೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಐತೆ ಗೊತ್ತಾ, ಅಟ್ಲೀಸ್ಟ್ ಆಯ್ತಾ ಒನ್ಸ್ ಇನ್ ಎ ಇಯರ್ ಒಂದ್ಸತಿ ಆಯ್ತಾ ಈ ತರ ಬಂದಾಗ ಅಥವಾ ಒಂದು ಫ್ರೀ ಕ್ಯಾಂಪ್ ಅಂತಂತೇಳಿ ನಾವು ಕಂಡಕ್ಟ್ ಮಾಡಿ ಅವ್ರಿಗೆ ಬೇಕಾಗಿರುವಂತ ಒಂದು ಸರ್ವಿಸಸ್ನ ನಾವು ಎಕ್ಸ್ಟೆಂಡ್ ಮಾಡಬೇಕು ಅಂತಂತೇಳಿ ನಾನು ನಮ್ಮ UAS dispensary ಅಂದ್ರೆ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ಅಂತ ಡಿಸ್ಪೆನ್ಸರಿ ಅಂತ ಒಂದಿದೆ, ಆ ಒಂದು ಇದರಲ್ಲಿ ಚೀಫ್ ಮೆಡಿಕಲ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದು ನನಗೆ ಈ ಒಂದು ಕೆಲಸವನ್ನ ಒಂದು ಏನಂತ ಹೇಳ್ತಾರೆ, ಇದಕ್ಕೂ ಒಂದು ಆಸ್ಪಿಷಿಯಸ್ ಅಂತ ಕೆಲಸವನ್ನ ನಾನು ಕೊಟ್ಟಿದ್ದಾರೆ ಆಯ್ತಾ. ನಾನು ಅದನ್ನ ಆಯ್ತಾ ತುಂಬಾ ಪವಿತ್ರ ಅಂತ ತಿಳ್ಕೊಂಡು ಆಯ್ತಾ ನಾನು ರೈತರ ಸೇವೆ ಆಗ್ಲಿ ಅಥವಾ ಜನರ ಸೇವೆ ಆಗ್ಲಿ ಆಯ್ತಾ ನಾನು ಪವಿತ್ರ ಅಂತ ಭಾವಿಸಿ ಆಯ್ತಾ ಇದರ ಒಂದು ನವಚೇತನ ಹಾಸ್ಪಿಟಲ್ ಅಂತೇಳಿ ಅವರ ಸಹಯೋಗದೊಂದಿಗೆ, ಮತ್ತೆ ಶ್ರೀಕೃಷ್ಣ ದೇವರಾಯ ಡೆಂಟಲ್ ಕಾಲೇಜ್ ಆಯ್ತಾ ಅವರ ಒಂದು ಸಹಯೋಗದೊಂದಿಗೆ, ಹಾಗೆ ಇದು ಪ್ರಭಾ I care centre ಅಂತಂತೇಳಿ ಜಯನಗರದಲ್ಲಿದೆ ಅವರ ಒಂದು ಸಹಯೋಗದೊಂದಿಗೆ ಇಲ್ಲಿ ಐತೆ ಎಲ್ಲ ತರಹದ ಒಂದು ಟೆಸ್ಟ್ಗಳನ್ನ ಅಂತ ಮಾಡಿಸ್ತಾ ಇದೀವಿ. ಇಲ್ಲಿ ಒಂದು BP ಆಗ್ಲಿ, ಶುಗರ್ ಆಗ್ಲಿ, ಅವರಲ್ಲಿರೋ ಒಂದು ಒಬೆಸಿಟಿ ಅಂದ್ರೆ ಆಯ್ತಾ ಒಂದು ಹೆಚ್ಚಿನ ತೂಕದ ಆಯ್ತಾ ಒಂದು ಇದನ್ನ ಇಲ್ಲಿ ಕಂಡು ಹಿಡಿದ್ಬಿಟ್ಟು ಅವ್ರಿಗೆ ಇಲ್ಲಿ ಅಡ್ವೈಸ್ ಆಯ್ತಾ ನಡೀತಾ ಇದೆ. ಅದ್ರ ಜೊತೆಗೆ ಐತೆ ಗೊತ್ತಾ, ಇಲ್ಲಿ ಬರ್ತಿರೋಂತ ಒಂದು ರೈತರಿಗೆ ಒಂದು ಚಿಕ್ಕ ಪುಟ್ಟ ಆಯ್ತಾ ಗಾಯಗಳಾಗಿರ್ಬೋದು, ತೊಂದರೆ ಆಗಿರ್ಬೋದು, ಇಲ್ಲಿ ಬಿಸಿಲಲ್ಲಿ ಅಡ್ಡಾಡ್ತಾ ಇರುವಂತ ಸಮಯದಲ್ಲಿ ಸುಸ್ತಾಗುವಂಥದ್ದಾಗಿರ್ಬೋದು, ಲೋ BP ಆಗಿರುವಂಥದ್ದು ಅಥವಾ ಲೋ ಶುಗರ್ಸ್ ಆಗಿರುವಂಥದ್ದು, ಗಾಯಗಳು, ಕಟ್ ಇಂಜುರೀಸು, ಬ್ಲೀಡ್ಸ್ ಈ ತರದೆಲ್ಲ ಇರುತ್ತಲ್ಲ, ಅಂಥವರೆಲ್ಲ ಆಯ್ತಾ ಬಂದಾಗ ಅವ್ರಿಗೆ ಫಸ್ಟ್ ಏಡ್ ಅಂತ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಐತೇನ್ ಗೊತ್ತಾ, ಡಾಕ್ಟರ್ ಸಹಿತ ಅವ್ರ ಕಡೆಯಿಂದ ಬಂದಿರೋರಾಗ್ಲಿ ನಾವಾಗ್ಲಿ ಐತೇನ್ ಗೊತ್ತಾ ಎಲ್ಲ ನೋಡಿ ಚೆಕಪ್ ಮಾಡಿ ಇಲ್ಲಿ ಆಯ್ತಾ ಫ್ರೀ ಮೆಡಿಸಿನ್ಸ್ ಅಂತ ಕೂಡ ಇಶ್ಯೂ ಮಾಡಿಸ್ತಾ ಇದೀವಿ. ಅಂಡ್ ಅದ್ರ ಜೊತೆಗೆ ಅಡ್ವೈಸ್ ಕೊಟ್ಟು ಎಂತ ಡಾಕ್ಟರ್ ನಿಮ್ಗೆ ಸೂಟ್ ಆಗ್ತಾರೆ ಅಂತ ಅನ್ನೋದು ಕೂಡ ನಾನು ಇಲ್ಲಿಂದ ಆಯ್ತಾ ಸ್ಪೆಷಲ್ ಆಯ್ತಾ ತಗೊಂಡು ಇವತ್ತಿನ ದಿವಸ ವರ್ಲ್ಡ್ ಡಯಾಬಿಟಿಸ್ ಡೇ ಇದೆ ನವೆಂಬರ್ 14. ಆ ಡಯಾಬಿಟಿಸ್ ಇರೋರಿಗೆ ಐತೇನ್ ಗೊತ್ತಾ ಇಲ್ಲಿಂದ ಡಯಟ್ ಆಯ್ತಾ ಮೇನ್ ಬೇಸಿಕ್ ಏನ್ ಮಾಡ್ಕೊಡ್ರಿ, ಯಾಕಂದ್ರೆ ಅವ್ರಿಗೆ ನಾರ್ಮಲ್ ಡಯಟಿಷಿಯನ್ಸ್ ಕೊಡೋ ಅಂತ ಒಂದೇನ್ ಗೊತ್ತಾ, ಒಂದ್ ಕಪ್ ಆಯ್ತಾ ಉಪ್ಪಿಟ್ಟು, ಒಂದ್ ಕಪ್ ಆಯ್ತಾ ಇದು ಅಂತಂತೇಳಿ ಆ ರೀತಿಯಾಗಿ ತಿನ್ನೋದು ಅವ್ರ ಕಷ್ಟ ಆಗ್ತದೆ. ಅದಕ್ಕೆ ಬೇಸ್ ಪ್ರಿನ್ಸಿಪಲ್ಸ್ ಅಂತ ಏನು ಅದನ್ನ ಅಡಾಪ್ಟ್ ಯಾವ ರೀತಿ ಮಾಡ್ಕೋಬೇಕು ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಅಂತಂತೇಳಿ ಅವರಿಗೆಲ್ಲ ಹೇಳಿ ಇವತ್ತು ದಿವಸ ಆಯ್ತು ಅವ್ರಿಗೆ ಅವೇರ್ನೆಸ್ ಕೂಡ ನಾವು ಕೊಡ್ತಾ ಇದ್ದೀವಿ. ಓಕೆ, ಅದ್ರ ಜೊತೆಗೆ ಐತೆ ಪಬ್ರಾ I care ಕಡೆಯಿಂದ ಅವ್ರಿಗೆ ಫಂಡಸ್ ಸ್ಪೆಷಲಿ ಐತೆ ಏನ್ ಗೊತ್ತಾ, ಫಂಡಸ್ ಎಕ್ಸಾಮಿನೇಷನ್ದು ನಾನು ಈ ರೀತಿ ಸ್ಪೆಸಿಫಿಕಲಿ ಐತೆ ನಾನು ಅರೇಂಜ್ ಮಾಡಿಸಿದ್ದೀವಿ. ನಮ್ಮ ಡೀನ್ ಸ್ಟೂಡೆಂಟ್ ವೆಲ್ಫೇರ್ಗೆ ನಾನು ಆಕ್ಚುಲಿ should be thank you. ಯಾಕಂದ್ರೆ ಆಯ್ತಾ ಅವರು ನಾನು ಈ ಥರ ಹೇಳಿದಾಗ ಇಮಿಡಿಯೇಟಾಗಿ ಅಕ್ಸೆಪ್ಟ್ ಮಾಡ್ಕೊಂಡ್ರು.
Okay, thank you.
ಓಕೆ, ಆ್ಯಂಡ್ ನಮ್ಮ ವೈಸ್ ಚಾನ್ಸಲರು ಕೂಡ ಏನು ಗೊತ್ತಾ, ಒಂದು ಫ್ರೀ ಕ್ಯಾಂಪ್ ಆಗಬೇಕು ಅಂತಂತೇಳಿ ಅವರು ಕೂಡ ನಮ್ಗೆ ಈ ಥರದ ಒಂದು ದೊಡ್ಡ ಜಾಗ ಕೊಟ್ಟು ಫೆಸಿಲಿಟೀಸ್ ಎಲ್ಲ ಕೊಟ್ಟು ನಮ್ಮ ಕಡೆಯಿಂದ ಮಾಡಿಸ್ತಾ ಇರೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಓಕೆ, so ಅವ್ರ ಕಡೆಯಿಂದ ಏನು ಅಂತಂದ್ರೆ ಐದು ರಿಲೇಟೆಡ್, ಡಯಾಬಿಟಿಸ್ ರಿಲೇಟೆಡ್, ಇಂಟರ್ನಲ್ ಆಯ್ತಾ ಏನ್ ಗೊತ್ತಾ, ಒಂದು ಏನಂತ ಹೇಳ್ತಾರೆ ರೆಟಿನಾ ಅಂತ ಒಂದಿರುತ್ತಲ್ಲ, ಅದರ ಒಂದು ಸಮಸ್ಯೆ ಏನಾದ್ರೂ ಇದ್ರೂ ಕೂಡ ಕಂಡುಹಿಡಿಯುವಂಥದ್ದು, ಮತ್ತೆ ಅವ್ರಿಗೆ ಬೇಕಾಗಿರುವಂತ ಒಂದು ಕೇರ್.
Okay
ಅಲ್ಲಿ ಹೋದ್ರೆ ಅವ್ರಿಗೊಂದು ಡಿಸ್ಕೌಂಟ್ ರೇಟಲ್ಲಿ ಆಗ್ಲಿ ಅಥವಾ ಆಯ್ತಾ ಯಾವ್ದಾದ್ರು ಒಂದು ಯಶಸ್ವಿನಿ ಕಾರ್ಡ್, ಯಾಕಂದ್ರೆ ಇದು it is recognised by state government of Karnataka. ಅಲ್ಲಿ ಯಾವುದೇ ತರದ ಒಂದು ಗೌರ್ಮೆಂಟ್ ಆಯ್ತಾ ಒಂದು ಫೆಸಿಲಿಟೀಸ್ ಏನ್ ಎಕ್ಸ್ಟೆಂಡ್ ಮಾಡ್ತಾರಲ್ಲ ಆ ತರದ ಒಂದು ಫೆಸಿಲಿಟೀಸ್ನ ಅಲ್ಲಿ ಕೊಡುವಂತ ಒಂದು ಜಾಗ. ಹಾಗಾಗ್ಬಿಟ್ಟು ನಮ್ಮ ರೈತರಿಗೆ ಆಯ್ತಾ ಅನುಕೂಲ ಪಡ್ಕೊಳ್ಳಿ ಅಂತಂತೇಳಿ ಅವರನ್ನು ಕೂಡ ಕರ್ಸಿ ಇಲ್ಲಿ ಮಾಡಿಸ್ತಾ ಇದ್ದೀವಿ. ಆಯ್ತಾ,
okay ma'am, ಇಲ್ಲಿ ಈಗ ಏನು GKVK ಸಮ್ಮೇಳನದಲ್ಲಿ ಅಷ್ಟು ಜನ ನಿಮಗೆ ಇಲ್ಲಿ ಅಂದ್ಕೊಂಡಿರ್ತಕ್ಕಂಥ ಅಷ್ಟು ಜನನೇ ಬರ್ತಿದ್ದಾರಾ ಅಥವಾ ಬರಲ್ಲ ಅಂದ್ಕೊಂಡಿದ್ರಾ ಅಥವಾ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಿದ್ದಾರಾ?
ಇಲ್ಲಿ ಆಯ್ತಾ ನಾವು ಹೆಂಗೆ ಅಂದ್ರೆ ಜನ ಎಷ್ಟು ಮಂದಿ ಅಂತ ನಾವು ಟಾರ್ಗೆಟ್ ಮಾಡಿಲ್ಲ. ಇಲ್ಲಿ ಜನ ಕ್ವಾಲಿಟಿ ಆಫ್ ಸರ್ವಿಸ್ ಬಗ್ಗೆ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ.
ಓಕೆ
ಇದು ಜನ ಆಯ್ತಾ ಈಗ ಹೆಚ್ಚಿಗೆ ಟಾರ್ಗೆಟ್ ಮಾಡಿದಾಗ ಅಲ್ಲೆಲ್ಲ ಕೂತ್ಕೊಂಡೈತೆ ಏನ್ ಗೊತ್ತಾ, ಇಂಥ ಒಂದು ಸೆಂಟರ್ ಇದೆ ಬನ್ನಿ ಇಲ್ಲಿ ತೋರಿಸ್ಕೊಳ್ಳಿ, ಫೆಸಿಲಿಟೀಸ್ ತಗೊಳ್ಳಿ, ಆ ಥರ ಐತೆ ಏನ್ ಗೊತ್ತಾ ಡ್ರ್ಯಾಗ್ ಮಾಡ್ತಾ ಇದ್ವಿ. ಬಟ್ ಇಲ್ಲಿ ಯಾವುದೇ ರೀತಿ ಆಯ್ತು ಒಂದು ಪ್ರಮೋಷನ್ ಏನೂ ಮಾಡ್ತಾ ಇಲ್ಲ.
ಓಕೆ
ಜನರು ಅವರಾಗ ಅವರೇ ಐತೆ ಬರ್ತಾ ಇದ್ದಾರೆ. ಆಕ್ಚುಲಿ ಈ ಸರ್ತಿ ಏನ್ ಗೊತ್ತಾ, because of ಏನ್ ಗೊತ್ತಾ ಅಲ್ಲಿ ಸ್ಪೇಸ್ ಕಡಿಮೆ ಇದ್ದಿದ್ದಕ್ಕೋಸ್ಕರ ನಾವು ಜಾಗ ದೊಡ್ಡದಾಗಿ ಕೇಳಿದ್ದಕ್ಕೋಸ್ಕರ ಈ ಕಡೆ ಐತೆ ಏನ್ ಗೊತ್ತಾ ದೊಡ್ಡದಾಗಿ ಜಾಗ ನಮಗ್ ಮಾಡ್ಕೊಟ್ರೋದು. ಹಾಗಾಗ್ಬಿಟ್ಟು ಈ ಜಾಗ ಹೊಸ ಜಾಗ ಯಾರಿಗೆ ಬರೋ ರೈತರಿಗೆ.
ಹೌದು.
ಹಾಗಾಗ್ಬಿಟ್ಟು ಇಂಥ ಜಾಗದಲ್ಲಿ ಇದೆ ಅಂತೇಳಿ ತುಂಬಾ ಜನರಿಗೆ ಗೊತ್ತಿಲ್ಲ. ಬಟ್ ಆದ್ರೂ ಕೂಡ ನಮ್ಗೆ ಇಲ್ಲಿ ತುಂಬಾ ಕ್ರೌಡ್ ಬರ್ತಾ ಇದೆ, ತುಂಬಾ ಜನ ರೈತರು ಬಂದು ಯುಟಿಲೈಸೇಷನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ತುಂಬಾ ಜನರಿಗೆ ಅನುಕೂಲ ಆಗಿದೆ. ಇದು ನನಗೆ ತುಂಬಾ ಖುಷಿ ಆಗುತ್ತೆ ಹೇಳ್ಕೊಳ್ಳೋದಕ್ಕೆ, ತುಂಬಾ ಅನುಕೂಲ ಪಡ್ಕೊಡ್ತಾ ಇದಾರಲ್ಲ, ಜನರಲ್ಲಿ ಅವೇರ್ನೆಸ್ ಅದು ಕ್ರಿಯೇಟ್ ಮಾಡೋಕೆ ನಮ್ಗೊಂದು ಅವಕಾಶ ಸಿಕ್ತು ಅಂತೇಳಿ ತುಂಬಾ ಖುಷಿ ಆಗ್ತಾ ಇದೆ.
ಓಕೆ ಮ್ಯಾಮ್, ಈಗ ಇನ್ನು ಇರೋದು ಉಳಿದಿರೋದು ಶನಿವಾರ ಮತ್ತು ಭಾನುವಾರ ಎರಡೇ ದಿನ.
ಹೌದು ಹೌದು.
ಅದು ಮುಗಿದ ಮೇಲೆ ನಿಮ್ಮನ್ನು ಭೇಟಿ ಆಗಬೇಕು ಅಂದರೆ ಹೇಗೆ ಭೇಟಿ ಆಗ್ತಾರೆ?
ಅದು ಆಕ್ಚುಲಿ ಆಯ್ತು ಏನು ಅಂದ್ರೆ ನಮ್ಮ ಯೂನಿವರ್ಸಿಟಿನಲ್ಲಿ ಡಿಸ್ಪೆನ್ಸರಿ ಅಂತ ಏನಿದೆಯಲ್ಲ, ಇದು ಆಕ್ಚುಲಿ ಇಲ್ಲಿ ನಮ್ಮ ಡಾಕ್ಟರ್ಸ್ ನಾವು ಯಾರೇ ಆಗ್ಲಿ ಇಲ್ಲಿ ಒಂದು ಸ್ಟಾಫ್ ಸ್ಟೂಡೆಂಟ್ಸ್ ಒಂದು 4-5 ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅದ್ರ ಜೊತೆಗೆ ಐತೆ ಏನ್ ಗೊತ್ತಾ, ಇಲ್ಲಿ ಸ್ಟಾಫೇ ಬಂದು, ಸ್ಟಾಫ್ ಅಂತಂದ್ರೆ ಬರೀ ಆಫೀಸಿನಲ್ಲಿ ಕುತ್ಕೊಂಡು ಕೆಲಸ ಮಾಡೋರಲ್ಲ, ಹೊಲಗಳಲ್ಲೇ ದುಡಿಯುವಂತ ಲೇಬರ್ ಸೆಕ್ಷನ್ ಆಯ್ತಾ ಆಗಿರ್ಬೋದು, ಇಲ್ಲಿ ಕಾಂಟ್ರಾಕ್ಚುರಲ್ ಬೇಸಿಸ್ ಮೇಲೆ ಕನ್ಸ್ಟ್ರಕ್ಷನ್ ವರ್ಕ್ ಮೇಲೆ ಆಯ್ತಾ ಬರುವಂತ ಒಂದು ಇದಿರ್ತಾರಲ್ಲ ಡಿ ಗ್ರೂಪ್ ಎಂಪ್ಲಾಯೀಸ್ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ಏನ್ ಗೊತ್ತಾ ಅನುಕೂಲ ಆಗೋ ತರ ಒಂದು ಡಿಸ್ಪೆನ್ಸರಿ ಇದೆ ಇಲ್ಲಿ. ಇಲ್ಲಿ ಎಲ್ಲ ಏನೇ ತರದ ಸಮಸ್ಯೆಗಳಿದ್ರು ಕೂಡ ಇಲ್ಲಿಗೆ ಬಂದು ತೋರಿಸ್ಕೊಂಡ್ರೆ ಕಂಪ್ಲೀಟ್ ಗೈಡೆನ್ಸ್ ಸಿಗುತ್ತೆ. ಇಲ್ಲಿ ಸ್ಟೂಡೆಂಟ್ಸ್ಗೆಲ್ಲ ಮೆಡಿಸಿನ್ಸ್ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ, ಇವನ್ ಎಂಪ್ಲಾಯೀಸ್ಗೂ ಕೂಡ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ ಮೆಡಿಸಿನ್ಸ್. ಆ ತರದ ಒಂದು ಅನುಕೂಲ ಇರೋದಕ್ಕೋಸ್ಕರ ಇಲ್ಲಿ ಹೊರಗಡೆಯಿಂದ ಮೊದಲಿಂದಾನು ಹೊರಗಡೆ ಇರೋ ಪೇಷಂಟ್ಸ್ಗೆ ರೆಸ್ಟ್ರಿಕ್ಷನ್ ಇದೆ. ಬಟ್ ಆಯ್ತಾ, ನಮ್ ಇಲ್ಲೇ ಕೆಲಸ ಮಾಡಿ ಸೇವೆ ಮಾಡಿರ್ತೀವಲ್ಲ, ಮನೆಗಳಿಗೆ ಹೋದ್ಮೇಲೆ ಮನೆ ಜವಾಬ್ದಾರಿ ಅಂತ ಹೆಣ್ಮಕ್ಳಿಗೆ ಆಯ್ತಾ ಇರೋದ್ರಿಂದ ನಾವು ಸ್ವಲ್ಪ ಐತೆ ಏನ್ ಗೊತ್ತಾ, ಹೊರಗಡೆ ಐತೆ ಏನ್ ಗೊತ್ತಾ, ಕನ್ಸಲ್ಟೇಷನ್ಸ್ ಎಲ್ಲ ಏನು ಇಟ್ಕೊಂಡಿಲ್ಲ. ಇಲ್ಲಿಂದ ಬಂದಾಗ ಆಯ್ತಾ ಸೇವೆ ಮಾಡ್ತೀವಿ. ಬಟ್ ಏನು ಅಂತಂದ್ರೆ ಇಲ್ಲೇ ಎಲ್ಲ ಹೇಳಿ ಕಳಿಸ್ತೀವಿ, ಎಂತ ಜಾಗಕ್ಕೆ ಹೋದ್ರೆ ನಿಮ್ಮ ಕಾಯಿಲೆಗೆ ಎಂತ ಸೂಕ್ತವಾಗಿರೋ ಒಂದು ಪರಿಹಾರ ಸಿಗುತ್ತೆ, ಸೂಕ್ತವಾಗಿರೋ ಡಾಕ್ಟರ್ ಆಯ್ತಾ ಸಿಗ್ತಾರೆ ಅಂತೇಳಿ ಅದು ಹೇಳಿ ಕಳಿಸ್ತೀವಿ. ಫಾರ್ ಎಕ್ಸಾಂಪಲ್, ಒಬ್ಬ ರೈತ ಬಂದಿದ್ರು, ಅವ್ರಿಗೆ ಆಯ್ತಾ ಬರೀ 35 ವರ್ಷಕ್ಕೆ ಹೈ ಬ್ಲಡ್ ಶುಗರ್ಸ್ ಇತ್ತು. ಆದ್ರೆ ನಾವು ನೋಡಿದ ತಕ್ಷಣ ಆಯ್ತಾ ಅವ್ರಿಗೆ ಇದೇ ಬರೀ ಟೈಪ್ 2 ಡಯಾಬಿಟಿಸ್ ಅಂತ ಬರ್ತದೆ, ಅದು ಅಲ್ಲ ಅಂತೇಳಿ ನನಗನ್ನಿಸ್ತು. ಹಾಗಾಗ್ಬಿಟ್ಟು ಅವ್ರಿಗೆ ಏನ್ ಹೇಳಿದೆ, ನೀವ್ ಎಷ್ಟೇ ದೂರದಲ್ಲಿ ಇದ್ರು ಕೂಡ ಒಬ್ಬ ಒಳ್ಳೆ ಡಾಕ್ಟರ್ ಸಿಗೋದು ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ MS Ramaiah hospital ಅಲ್ಲಿ ಎಂಡೋಕ್ರೈನಾಲಜಿಸ್ಟ್ ಅಂತೇಳಿ, ಅಂದ್ರೆ ಅದಕ್ಕೆ ಹಾರ್ಮೋನ್ಸ್ಗೆ ಸಂಬಂಧಿಸಿದಂತ ಸ್ಪೆಷಲ್ ಡಾಕ್ಟರ್ ಇರ್ತಾರೆ, ಅಂತವ್ರ ಕಡೆ ಆಯ್ತಾ ಹೋಗ್ಬಿಟ್ಟು ನೀವು ಕಂಪ್ಲೀಟ್ ಇನ್ವೆಸ್ಟಿಗೇಷನ್ಸ್ ಮಾಡ್ಕೊಂಡು ಅದರಲ್ಲಿ ನಿಮಗೆ ನಿಜವಾಗ್ಲೂ ಟೈಪ್ 2 ಡಯಾಬಿಟಿಸ್ ಅನ್ನ ಅಥವಾ ಟೈಪ್ 1 ಡಯಾಬಿಟಿಸ್ ಅನ್ನ ಅಥವಾ ಬೇರೆ ಯಾವ್ದಾದ್ರು ಒಂದು ಜೆನೆಟಿಕ್ ರಿಲೇಟೆಡ್ ಬಂದಂತ ಒಂದು ಡಯಾಬಿಟಿಸ್ ಇರ್ಬೋದು, ಅದಕ್ಕೆ ಬೇರೆ ಬೇರೆ ತರದ ಮ್ಯಾನೇಜ್ಮೆಂಟ್ ಇದೆ. ಹಂಗಾಗ್ಬಿಟ್ಟು ಅಂತ ಕಡೆ ಐತೆ ಏನ್ ಗೊತ್ತಾ, ಎಕ್ಸಾಂಪಲ್ ಹೇಳಿದೆ, ಅಂತ ಒಳ್ಳೆ ಡಾಕ್ಟರ್ ಕಡೆ ಹೋಗಿ ಅಂತ ಹೇಳಿ ಅಡ್ವೈಸ್ ಕೊಟ್ಟಿರ್ತಾರೆ. ಆ ಥರ ಸಿಕ್ಬಿಟ್ಟಾಗ ಅವ್ರು ಏನ್ ಮಾಡ್ತಾರೆ, ಫಾಲೋ ಅಪ್ ಮಾಡ್ಕೊಂಡು ಅವ್ರದ್ದು ಏನಿದೆಲ್ಲ ಕಾಯಿಲೆನ ಸುಧಾರಿಸ್ಕೊಳ್ತಾರೆ. ಅದ್ರ ಜೊತೆಗೆ ಐತೆ ಇವಾಗ ವ್ಯಾಸ್ಕ್ಯುಲರ್ ರಿಲೇಟೆಡ್ ಅಂದ್ರೆ ಈ ವೆರಿಕೋಸ್ ವೇನ್ಸ್ ಎಲ್ಲ ಬರುತ್ತೆ ಅಂತ ಟೈಮ್ನಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಡೈರೆಕ್ಟ್ ಆಗಿ ಮಹಾವೀರ್ ಜೈನ್ ಹಾಸ್ಪಿಟಲ್ ಕಳ್ಸ್ಕೊಡ್ತೀವಿ. ಒಂದೇನು ಅಂತಂದ್ರೆ ಅಲ್ಲಿ ಟ್ರೀಟ್ಮೆಂಟ್ ಆಗಿರ್ಬೋದು, ಡಯಾಗ್ನೋಸಿಸ್ ಆಗಿರ್ಬೋದು, ಫೆಸಿಲಿಟೀಸ್ ಆಗಿರ್ಬೋದು, ಎಕ್ಸ್ಕ್ಲೂಸಿವ್ಲಿ ಫಾರ್ ಈ ತರದೊಂದು ಪ್ರಾಬ್ಲಮ್ಸ್ ಇರುತ್ತೆ. ಆದ್ರೆ ಒಂದೊಂದು ಜಾಗ ತೋರ್ಸ್ಕೊಟ್ಬಿಟ್ರೆ ಅವ್ರು ಒಂದ್ಸತಿ ಆ ಜಾಗಕ್ಕೆ ಹೋಗ್ಬಿಟ್ರೆ they stick on, ಅವ್ರು ಅಲ್ಲಿ ಡಾಕ್ಟರ್ಗೆ ಅವ್ರು ಸ್ಟಿಕ್ ಆನ್ ಆಗ್ತಾರೆ. ಯಾಕಂದ್ರೆ ಟ್ರೀಟ್ಮೆಂಟ್ ಅಲ್ಲಿ ಚೆನ್ನಾಗಿ ನಡೀತದೆ ಅನ್ನೋ ನಂಬಿಕೆ ವಿಶ್ವಾಸದಿಂದ ನಾವು ಅಲ್ಲಿ ಕಳ್ಸ್ಕೊಡ್ತೀವಿ.
ಓಕೆ ಓಕೆ ಮ್ಯಾಮ್, ಇವಾಗ ಇಲ್ಲಿ ಒಂದು ಸಂದರ್ಭಕ್ಕೆ ಕೇಳೋದಾದರೆ ನಿಮಗೆ ಲೈಟಿಂಗ್ಸ್ ಆಗ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದೂ ನಿಮಗೆ ಕರೆಕ್ಟಾಗಿ ಆಗ್ತಿದೆಯಾ?
ಇದು ಎಕ್ಸಾಂಪಲ್. ಹಾ ಹಾ ಆಗ್ತಾ ಇದೆ, ಆಗ್ತಾ ಇದೆ ಎಲ್ಲ ಐತೆ.
ಇಲ್ಲಿನ ಒಂದು ಸಿಬ್ಬಂದಿ ವರ್ಗ ಮಾಡ್ತಿದ್ದಾರಾ?
ಏನ್ ಗೊತ್ತಾ, ಸಿಬ್ಬಂದಿ ವರ್ಗ ಐತೆ, ಎಲ್ಲ ಐತೆ. ನಮ್ಗಂತೂ ನಿನ್ನೆ ಸ್ವಲ್ಪ ಇನಿಷಿಯಲ್ ಸ್ಟೇಜ್ ಅಲ್ಲಿ ಎಲ್ಲರಿಗೂ ಪ್ರಾಬ್ಲಮ್ ಇರುತ್ತೆ, ಎಲ್ಲ ಕಡೆನೂ ಸಮಸ್ಯೆ ಆಗಿದೆ, ಇಲ್ಲ ಅಂತಲ್ಲ.
ಹೌದು,
ಬಟ್ ಆಯ್ತಾ ನಮ್ಮ ಡಿ ಸ್ಟೂಡೆಂಟ್ ವೆಲ್ಫೇರ್ ಆಯ್ತಾ ಇದಾರಲ್ಲ, ಆಯ್ತಾ ಅವರು ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಆಯ್ತಾ ಎಲ್ಲ ಅರೇಂಜ್ಮೆಂಟ್ ಮಾಡ್ಬೇಕು ಅಂತ ಹೇಳಿದ್ಮೇಲೆ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಬಂದಿದೆ. ನಿನ್ನೆ ಒಂದ್ ಸ್ವಲ್ಪ ಲಿಟ್ಲ್ ಬಿಟ್ ಆಫ್ ಪ್ರಾಬ್ಲಮ್ ಎಲ್ಲ ಕಡೆ ಇದ್ದಕ್ಕೂ ನಮಗೂ ಇತ್ತು. ಆದ್ರೆ ಇವತ್ತು ಮಾತ್ರ ಏನಂತ ಸಮಸ್ಯೆ ಏನೂ ನಮ್ಗಾಗಿಲ್ಲ, ಎಲ್ಲ ನೀಟಾಗಿ ಸ್ಮೂತ್ ಆಗಿ ಆಗ್ತಾ ಇದೆ. ವಾಟರ್ ಫೆಸಿಲಿಟೀಸ್ ಕೊಟ್ಟಿದ್ದಾರೆ, ಎಲ್ಲರಿಗೂ ಫುಡ್ ಕೂಪನ್ಸ್ ಕೊಟ್ಟಿದ್ದಾರೆ, ರಾಗಿ ಮುದ್ದೆದು ಎಲ್ಲ ಫ್ರೀ ಆಗಿ ಇದು ಎಲ್ಲರಿಗೂ ಸ್ಟಾಫ್ ಎಲ್ಲ ಸರ್ವಿಸ್ ಪ್ರೊವೈಡರ್ಸ್ ಎಲ್ಲರಿಗೂ ಅಲ್ಲಿ ಆಯ್ತು ಊಟಕ್ಕೆ ಅರೇಂಜ್ಮೆಂಟ್ ಮಾಡಿದೀವಿ, ಎಲ್ಲರೂ ತಗೊಂಡಿದ್ದಾರೆ. ನೀರಿನ ವ್ಯವಸ್ಥೆ ಆಗಿದೆ, ಕಾಫಿ ಟೀದು ನಮ್ಗೆ ಯಾವಾಗ ಹೋದ್ರು ಏನೇ ಒಂದಿದ್ರೆ ಹಾಕಿ ಅಂತ ಕಳಿಸ್ಕೊಡ್ತಾರೆ, ಏನ್ ಸಮಸ್ಯೆ ಇಲ್ಲ.
ಸಿಗುತ್ತೆ. ಓಕೆ ಮೇಡಮ್, ಈಗ ಈ ಸೇವೆಗೆ ಬಂದಾಗ ನಿಮಗೆ ಖುಷಿ ಆಗಿದೆಯಾ ಇವತ್ತು?
ಖಂಡಿತ ಆಯ್ತಾ. It is my profession is always ಆಯ್ತಾ I feel it is my passion. ನಾನು ಯಾವತ್ತೂ ಅಷ್ಟೇ, ಇಲ್ಲ ಅಂತಂದ್ಬಿಟ್ಟಂದ್ರೆ ನಾನು ಯಾವ್ದಾದ್ರು ಬೇರೆ ಜಾಗದಲ್ಲಿ ನನಗೆ ವರಮಾನ ಜಾಸ್ತಿ ಆಗಿರುವಂಥ ಜಾಗದಲ್ಲಿ ಹೋಗ್ತಿದ್ದೆ ಅನ್ನೋ ಗೊತ್ತಿಲ್ಲ. ಆದ್ರೆ ಆಯ್ತಾ, ನನಗೆ since I am service oriented, ನಾನು ತುಂಬಾ ಪ್ಯಾಷನೇಟ್ ಆಗಿರೋದ್ರಿಂದ ಜನರಿಗೆ ಏನ್ ಗೊತ್ತಾ, ಒಂದು ಜಸ್ಟ್ ಹಿಂಗ್ ಬಂದಿದ್ದಾರೆ ಏನ್ ಬಿಡು, ಒಂದು ಅಡ್ವೈಸ್ ಕೊಟ್ಟು ಕಳ್ಸ್ಬಿಡೋಣ, ಆ ಥರ ಇಲ್ಲ. ನನಗೆ ಯಾವ್ದಾದ್ರು ಒಂದು ಕೇಸ್ ಬಂತು ಅಂತಂದ್ರೆ ಅದಕ್ಕೆ ಸಂಬಂಧಿತ ಸಂಪೂರ್ಣವಾಗಿ ಅವ್ರಿಗೆ ಮಾಹಿತಿ ಕೊಟ್ಟು ಕಳಿಸುವಂಥದ್ದು ಒಂದು ಪ್ಯಾಷನ್ ಆಗಿ ಇಟ್ಕೊಂಡಿದ್ದೀನಿ. It's a passion, not ಐತೆ ಏನ್ ಗೊತ್ತಾ, ಜಸ್ಟ್ ಐತೆ ಒಂದು ಕಮರ್ಷಿಯಲ್ ಐತೆ ಟೈಮ್ ಕೈಂಡ್ ನನಗಿಲ್ಲ. ಹಾಗಾಗ್ಬಿಟ್ಟು ನನಗೆ ಇಲ್ಲಿ GKVK serve ಮಾಡೋಕ್ಕೆ ನಂಗೆ ಖುಷಿಯಾಗಿದೆ.
Okay ma'am, thank you ma'am.
Thank you, thank you,
Okay, thank you ma'am. ನಿಮ್ಮನ್ನು ಭೇಟಿ ಮಾಡಿ ತುಂಬ ಖುಷಿ ಆಯಿತು.
thank you, thank you so much.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು GKVKಯಲ್ಲಿ ನಾವು ಬಂದಿದ್ದೀವೋ ಇಲ್ಲಿ ಒಬ್ಬರು ಪೇಷೆಂಟ್ನ ನಾವು ಭೇಟಿ ಮಾಡಿದ್ದೀವಿ. ಇಲ್ಲಿ ಹೇಗೆ ನೋಡ್ತಾರೆ, ಮೆಡಿಷನ್ಸ್ ಹೇಗಿದೆ, ಅಥವಾ ಇವರು ಹೇಳ್ತಿರೋದು ನಿಜಾನ ಅಂತ ಕೇಳೋಣ ಅವ್ರ ಹತ್ರನೇ. ಅಣ್ಣ, ಇವಾಗ GKVKಗೆ ಬಂದಿದ್ದೀರಾ, ಇಲ್ಲಿ ನೀವು ತೋರಿಸಿದ್ದೀರಾ, ಒಂದು ಉಚಿತ ಶಿಬಿರ ಅಂತ ಮಾಡಿದ್ದಾರೆ.
ಹಾಂ, ಹೌದು ಹೌದು, ಹ್ಞೂ,
ಇದ್ರ ಬಗ್ಗೆ ಹೇಳೋದಾದರೆ ಇಲ್ಲಿ ಅವರು ಹೊರಗಡೆ ಹೇಗೆ ಹೇಳ್ತಾರೋ ಅದೇ ರೀತಿ ಒಳಗಡೆನೂ ನಡ್ಕೊತಿದ್ದಾರಾ?
ಹೌದು ಹೌದು. ನನ್ನ ಹೆಸರು ಸಿದ್ದೇಶ್ ಗೌಡ ಅಂತೇಳಿ.
ಓಕೆ
ನಮ್ಮದು ಶಿರಾ ತಾಲೂಕು, ಹುಲಿಕುಂಟೆ ಹೋಬಳಿ, ಚಿಕ್ಕಬಾಣಗೆರೆ, ತುಮಕೂರು ಜಿಲ್ಲೆ, ಶಿರಾ ತಾಲೂಕು, ಹುಲಿಕುಂಟೆ ಹೋಬಳಿ, ಚಿಕ್ಕಬಾಣಗೆರೆ ಅಂತೇಳಿ.
ಓಕೆ,
ನಾವು ಇವತ್ತು ಇದು ಈ 4 ದಿನ GKVKನಲ್ಲಿ 13ರಿಂದ 16ವರೆಗೆ ಏನು ಇದು ಕೃಷಿ ಮೇಳ ನಡೀತಾ ಇದೆ.
GKVK.
ಈ ಒಂದು ಇದರಲ್ಲಿ ನಾವು ನಮ್ಮ ಕೃಷಿ ಇಲಾಖೆ ವತಿಯಿಂದ ನಾವು ಬಂದಾಗ ಇಲ್ಲಿ ನವ್ಯ ಚೇತನ ಹಾಸ್ಪಿಟ್ಲ್ನವರು ಇಲ್ಲಿ ಒಂದು ಉಚಿತ ಹೆಲ್ತ್ ಚೆಕಪ್ಪನ್ನು ಆರಂಭ ಮಾಡಿರ್ತಕ್ಕಂಥ ನಮಗೆಲ್ಲ ಒಂದು ಸಂತೋಷ ತಂದಿರ್ತಕ್ಕಂಥ ವಿಚಾರ. ಇದರಲ್ಲಿ ನಾನು ಇಲ್ಲಿ BP, sugar plus ಒಂದು ಕಣ್ಣಿನ ಚೆಕಪ್ಪು ಇದೆಲ್ಲ ಮಾಡಿಸ್ದೆ. ಭಾಳ ಚೆನ್ನಾಗಿ ಅವರು ಫ್ರೀ ಕಾಸ್ಟಾಗಿ ಮಾಡಿಕೊಟ್ರು. ಭಾಳ ಚೆನ್ನಾಗಿದೆ. ಇದರಲ್ಲಿ ಎಲ್ಲರೂ ಈಗ ಉಳ್ಳವರೇ ಬರೋದಿಲ್ಲ, ಇದರಲ್ಲಿ ಎಲ್ಲ ಥರದವರು ಬಂದಿರ್ತಾರೆ.
ಯಾ ಮ್ಯಾಮ್, ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ.
ಈಗ ಹಣ ಇರೋರು ಬಂದಿರ್ತಾರೆ, ಇಲ್ಲದೇರು ಬಂದಿರ್ತಾರೆ. ಅದರಲ್ಲಿ ಇವರು ಈ ಒಂದು ಹಾಸ್ಪಿಟ್ಲಿನವರು ಅವರು ಉಚಿತ ಶಿಬಿರಗಳನ್ನು ಆಯೋಜಿಸಲಿ, ಇವರು ಮುಂದೆ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ.
Okay, thank you sir.
Thank you. Bye.
ಇದು ಆಂಟಿಬಯೋಟಿಕ್, ಇದು 3 days after food, after ಅದು ಪ್ಯಾನ್.
Madam ಅವರೇ, ಇವಾಗ ಕೊಟ್ಟಿದ್ದಾರಲ್ಲ ಟ್ಯಾಬ್ಲೆಟ್ಸು, ಅದೆಲ್ಲ ದುಡ್ಡು ಇಸ್ಕೊಂಡಿದ್ದಾರಾ? ಇಲ್ಲ ಅಲ್ಲ? ಶೋರ್. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಯಾವುದೇ ಒಂದು ಟ್ಯಾಬ್ಲೆಟ್ಸ್ಗೂ ಕೂಡ ಅವರು ದುಡ್ಡು ತಗೊಂಡಿಲ್ಲ,
ದುಡ್ಡು ಇಸ್ಕೊಂಡಿಲ್ಲ, ಆದ್ರೆ ಬೇಗ ಕೊಡ್ತಾ ಇಲ್ಲ.
ಆದರೂ ಬೇಗ ಕೊಡ್ತಿಲ್ಲ. ನೋಡಿ, ತುಂಬ ಒಂದು ಖುಷಿ ಆಗ್ತಿದೆ. ಎಲ್ಲ ಒಂದು ಮೆಡಿಸಿನ್ಸ್ ಕೂಡ ಫ್ರೀಯಾಗಿ ಕೊಡ್ತಿದ್ದಾರೆ ಅವರು. ತುಂಬ ಒಂದು ಖುಷಿ ಆಗ್ತಿದೆ.
ಕೊಡ್ತಾ ಇದ್ದಾರೆ.
ಹಾಂ,
ನೀವು ಅದಕ್ಕೆ ಫಸ್ಟ್ನಾಗಿ
ಓಕೆ ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟು ಜನ ನಮ್ಮ ಹಳ್ಳಿ ರೈತರು, ರೈತರ ಮಕ್ಕಳು, ಹೊರಗಿನವರು ಎಲ್ಲರೂ ಕೂಡ ಬಂದು ಎಷ್ಟೋ ಒಂದು ಖುಷಿಯಿಂದ ಆ ಸೇವೆನ ಒಂದು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ, ಯೂಸ್ ಮಾಡ್ಕೊಂಡಿದ್ದಾರೆ. ಅಂದರೆ ಪ್ರತಿಯೊಬ್ಬರು ಹಳ್ಳಿ, ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ ಬಂದಿರ್ತಾರೆ. ಪ್ರತಿಯೊಂದು ಹಳ್ಳಿ ರೈತರು, ರೈತರ ಮಕ್ಕಳು ಪ್ರತಿಯೊಬ್ಬರು ಕೂಡ ಅದನ್ನು ಯೂಸ್ ಮಾಡ್ಕೋಬೇಕು. ಆದಷ್ಟು ಇದನ್ನು ನಾಳೆನೇ, ಇವತ್ತೇ ನೈಟ್ ಆದರೆ ಟೆಲಿಕಾಸ್ಟ್ ಮಾಡಿರ್ತೀನಿ. ನಾಳೆ ಬೆಳಗ್ಗೆ ಅಥವಾ ನಾಡಿದ್ದು ಬರ್ತಕ್ಕಂಥವ್ರು ನಮ್ಮ GKVKಗೆ ದಯವಿಟ್ಟು ಇದನ್ನು ನೋಡಿ. ಅವ್ರು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಕೆಲಸ ಒಂದು ಸದಾ ಉಳಿಲಿ ಅಂತ ನಾನು ಕೇಳ್ತೀನಿ. ನೋಡ್ತಾ ಇರ್ಬೋದು, ಅವರು ನವಚೇತನ ಏನು ಹಾಸ್ಪಿಟ್ಲ್ ಅವರು ಮಾಡಿದಾರೋ ತುಂಬ ಒಂದು ಖುಷಿ ಆಗ್ತಿದೆ. ಈ ಥರ ಎಲ್ಲ ಕಡೆಯೂ ನಡೆದ್ರೆ ನಮ್ಮಲ್ಲಿ ಕಾಯಿಲೆಗಳೇ ಬರಲ್ಲ ಮೋಸ್ಟ್ಲಿ, ಆ ಥರ.